ಯಾದಗಿರಿ PSI Parashuram ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಶಾಸಕ ಚನ್ನಾರೆಡ್ಡಿ ಹಾಗೂ ಪುತ್ರ ಅರೆಸ್ಟ್ ಮಾಡೋದು ಯಾವಾಗ? ಬರೀ ಎಫ್ಐಆರ್ ಹಾಕಿದ್ರೆ ಸಾಕ, ಅರೆಸ್ಟ್ ಮಾಡಲ್ವಾ ಅವರನ್ನ? ಶಾಸಕ ಹಾಗೂ ಪುತ್ರನ ಕಿರುಕುಳಕ್ಕೆ PSI Parashuram ಅವರು ಮೊನ್ನೆ ಸೂಸೈಡ್ ಮಾಡ್ಕೊಂಡಿದ್ರು. 30 ಲಕ್ಷ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ರು ಶಾಸಕ ಚನ್ನಾರೆಡ್ಡಿ ಅವರು. ಹೀಗಾಗಿ ಒಂದು ಕಡೆ ಈಗ ಶಾಸಕ ಚನ್ನಾರೆಡ್ಡಿ ಹಾಗೂ ಅವರ ಪುತ್ರ ಅರೆಸ್ಟ್ ಮಾಡೋದು ಯಾವಾಗ ಅನ್ನೋದು ಗೊತ್ತಾಗ್ತಾ ಇದೆ. ಹೀಗಾಗಿ ಮೊನ್ನೆ ಬೀಳ್ಕೊಡುಗೆ ಸಮಾರಂಭ ಕೂಡ ಆಗಿತ್ತು ಪರಶುರಾಮ್ ಅವ್ರದ್ದು. ಮತ್ತೊಂದು ಕಡೆ ಇದೇ ಠಾಣೆಯಲ್ಲಿ ಕೆಲಸ ಮಾಡಬೇಕು ಅಂತಂದ್ರೆ, ವರ್ಗಾವಣೆ ಆಗದೆ ಇದೇ ಠಾಣೆಯಲ್ಲಿ ಕೆಲಸ ಮಾಡಬೇಕು ಅಂದ್ರೆ 30 ಲಕ್ಷ ರೂಪಾಯಿಯನ್ನ ಬೇಡಿಕೆಯನ್ನಾಗಿ ಇಟ್ಟಿದ್ರಂತೆ ಶಾಸಕ ಚನ್ನಾರೆಡ್ಡಿ ಹಾಗೂ ಅವರ ಪುತ್ರ ಏನು ಸನ್ನಿಗೌಡ ಅವರು. ಈಗ ಅವರನ್ನ ಅರೆಸ್ಟ್ ಮಾಡೋದು ಯಾವಾಗ? ಬರೀ ಎಫ್ಐಆರ್ ಹಾಕಿದ್ದಾರೆ ಅಷ್ಟೇ, ಆದ್ರೆ ಅವರನ್ನ ಅರೆಸ್ಟ್ ಇನ್ನೂ ಮಾಡಿಲ್ಲ. ಯಾಕೆ ಅರೆಸ್ಟ್ ಮಾಡಿಲ್ಲ? ಹೀಗಾಗಿ ಶಾಸಕ ಹಾಗೂ ಪುತ್ರನ ಕಿರುಕುಳಕ್ಕೆ PSI Parashuram ಅವರು ಸೂಸೈಡ್ ಮಾಡ್ಕೊಂಡಿದ್ರು. 30 ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆಯನ್ನ ಶಾಸಕರು ಚನ್ನಾರೆಡ್ಡಿ ಅವರು ಇಟ್ಟಿರ್ತಾರೆ. 30 ಲಕ್ಷ ರೂಪಾಯಿ ಕೊಟ್ಬಿಡಪ್ಪ, ಇದೇ ಠಾಣೆಯಲ್ಲಿ ಕೆಲಸ ಮಾಡುವಂತೆ ಅಂತ ಹೇಳಿ 30 ಲಕ್ಷ ರೂಪಾಯಿ ಕೇಳಿರ್ತಾರೆ. ಆದ್ರೆ ಒಂದು ಕಡೆ ಇವರು ಏನು 30 ಲಕ್ಷ ರೂಪಾಯಿ ಬೇಡಿಕೆಯನ್ನ ಇಟ್ಟಿದ್ದಕ್ಕೆ ಈಗ PSI ಒಂದು ಕಡೆ ಮನನೊಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೋ ಅಥವಾ ಹೃದಯಾಘಾತ ಆಗಿದೆ ಅನ್ನೋದು ಇನ್ನೂ ತಿಳಿದು ಬಂದಿಲ್ಲ. ಹೀಗಾಗಿ ಒಂದು ಕಡೆ ಚನ್ನಾರೆಡ್ಡಿ ಅವರು ಏನು ಎಫ್ಐಆರ್ ಹಾಕಿದ್ದಾರೆ ಅವರ ಮೇಲೆ, ಪುತ್ರ ಆಗಿರ್ಬೋದು ಮತ್ತೊಂದು ಕಡೆ ಚನ್ನಾರೆಡ್ಡಿ ಆಗಿರ್ಬೋದು, ಅವರ ಮೇಲೆ ಎಫ್ಐಆರ್ ಹಾಕಿದ್ದಾರೆ. ಸೊ ಇನ್ನೂ ಅರೆಸ್ಟ್ ಮಾಡಿಲ್ಲ. ಹೀಗಾಗಿ ಎಲ್ಲರೂ ಕೇಳ್ತಿದ್ದಾರೆ ಅರೆಸ್ಟ್ ಯಾವಾಗ ಮಾಡಬಹುದು ಅಂತ.